ಈಗ ರೈತನ ತಾಕತ್ತು ಸರ್ಕಾರಕ್ಕೇನು ಗೊತ್ತು, ರೈತನ ತಾಕತ್ತು ಸರ್ಕಾರಕ್ಕೇನು ಗೊತ್ತು, ಅರ್ಥ ತನ್ನದಾತನಿಗೆ ಆಸರೆಯಾದ ಸಿಎಂ ಎಂಬ ನಾಟಕವು ಕೂಡ ಪ್ರಥಮ ಬಾರಿಗೆ ಇದೇ ಗ್ರಾಮದಲ್ಲಿ ಇದೇ ರಂಗಭೂಮಿ ಮೇಲೆ ಪ್ರದರ್ಶನಗೊಳ್ತಾ ಇದೆ. ಹಾಗೆ ರೈತನ ತಾಕತ್ತು ಸರ್ಕಾರಕ್ಕೆ ಏನು ಗೊತ್ತು, ರೈತನ ತಾಕತ್ತು ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಯಾಕಂದ್ರೆ ನಾವೇನು ರೈತರಿದ್ದೀವಲ್ಲ, ನಮ್ಮ ಹತ್ರ ಒಗ್ಗಟ್ಟಿಲ್ಲ. ನಾವು ಬೆಳೆದಂತ ಬೆಳೆಯನ್ನ ಕೇಳಿದಷ್ಟಕ್ಕೆ ಮಾರಿಬಿಡೋದು. ಅವರು ನಮಗೆ ದುಡ್ಡಿನ ಆಸೆಯನ್ನು ಹಚ್ಚಿ, ಸರ್ಕಾರದವರು ನಮಗೆ ದುಡ್ಡಿನ ಆಸೆಯನ್ನು ಹಚ್ಚಿ ನಮ್ಮ ಭೂಮಿನ ಖರೀದಿ ಮಾಡ್ತೀವಿ ಅಂದ್ರೆ ನಾವು ಕುಡಿದು ಮಸ್ ಕುಡಿದು ಮತ್ನೆಲ್ಲೂ ಹಾಗೂ ದುಡ್ಡಿನ ಆಸೆಗೆ ಬಿದ್ದು ನಮ್ಮ ಭೂಮಿನ ಮಾರ್ಬಿಡ್ತೀವಿ. ದಯವಿಟ್ಟು ಆ ರೀತಿ ಎಲ್ಲ ಮಾಡಬೇಡಿ. ನಾವು ಬೆಳೆದಂತ ಬೆಳೆಗೆ ಬೆಲೆ ಸಿಗುವವರೆಗೂ ಕೂಡ ನಾವು ಯಾವುದೇ ಬೆಳೆಯನ್ನ ಬೇರೆಯವ್ರ ದಲ್ಲಾಳಿಗಳಿಗೆ ಮಾರಬಾರ್ದು ಅಂತ ಹೇಳ್ತಾ, ಹಾಗೆ ಒಂದು.